ಆನಂತರ ಈ ಕುಂಭಮೇಳದ ಬಗ್ಗೆ ತಮ್ಮ ಅಭಿಪ್ರಾಯ?
ಕುಂಭಮೇಳ ಅದೊಂದು ಧಾರ್ಮಿಕ ಒಂದು ಹಬ್ಬ, ಧಾರ್ಮಿಕ ಜಾತ್ರೆ. ಶ್ರದ್ಧಾವಂತರೆಲ್ಲರೂ ಕೂಡ ಸೇರಿಕೊಳ್ಳುವಂಥ ಒಂದು ಸ್ಥಳ ಅದು. ಶ್ರದ್ಧಾವಂತರ ಸಮಾಗಮ ಅದೇ ಮೇಳ. ಶ್ರದ್ಧಾವಂತರ ಒಂದು ಸಮಾಗಮ, ಧಾರ್ಮಿಕ ಜಿಜ್ಞಾಸುಗಳ ಸಮಾವೇಳ ಸಂ ಸಮಾಗಮ, ಅದನ್ನೇ ನಾವು ಕುಂಭಮೇಳ ಅಂತ ಕರೆಯೋದು. ಇದು ಪ್ರತಿ ಆರು ವರ್ಷಕ್ಕೊಮ್ಮೆ, ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡ್ಕೊಂಬರ್ತದೆ. ಆರು ವರ್ಷಕ್ಕೆ ನಡೆಯೋದಕ್ಕೆ ಅರ್ಧ ಕುಂಭಮೇಳ ಅಂತಾರೆ, ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯೋದಕ್ಕೆ ಪೂರ್ಣ ಕುಂಭಮೇಳ ಅಂತಾರೆ. ಈವಾಗ ನಡೀತಾ ಇರೋದು ಇದು ಮಹಾಕುಂಭಮೇಳ. ಇದು ಒಂದು ನೂರ ನಲವತ್ನಾಲ್ಕನೇ ವರ್ಷಕ್ಕೊಮ್ಮೆ ನಡೀತದೆ. ಅಂದರೆ ಹನ್ನೆರಡು ಇಂಟು ಹನ್ನೆರಡು ಆ ಲೆಕ್ಕದಲ್ಲಿ ಒಂದು ಚಕ್ರ ಒಂದು ಚಕ್ರ ಪೂರ್ಣ ಆಯಿತು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಮಹಾಕುಂಭಮೇಳ ನಡೀತಾ ಇದೆ. ಅದು ಈ ಈ ಸಂದರ್ಭದಲ್ಲಿ ಈ ಈ ವರ್ಷ ಭಾಳ ಅದ್ಭುತವಾಗಿ ಅದ್ಭುತ ನಡೀತಾ ಇದೆ. ನಲವತ್ತೈದು ದಿನಗಳ ಕಾಲ ಅಖಂಡವಾಗಿ ಶಿವಭಕ್ತರ ಒಂದು ಸೊಬಗನ್ನು, ಒಂದು ಅವರ ವೈರಾಗ್ಯವನ್ನು, ಅವರ ವಿಭಿನ್ನ ರೂಪಗಳನ್ನು ನಾವಲ್ಲಿ ನೋಡಬಾಗ ನೋಡಬಹುದು. ಸೊ ಆ ನಿಟ್ಟಿನಲ್ಲಿ ಈ ಮಹಾಕುಂಭ ಮೇಳ ಭಾಳ ಅದ್ಭುತವಾದಂಥ ಪರಿಣಾಮವನ್ನು ನಾಡಿನ ಮೇಲೆ, ಜಗತ್ತಿನ ಮೇಲೆ ಬೀರಲಿದೆ. ಇಡೀ ಪ್ರಪಂಚದಾದ್ಯಂತ ಎಲ್ಲ ಜನಗಳು ಬಂದು ಇದನ್ನು ಕುತೂಹಲದಿಂದ, ಕೆಲವರು ಕುತೂಹಲದಿಂದ ನೋಡ್ತಾ ಇದ್ದಾರೆ, ಕೆಲವರು ಶ್ರದ್ಧೆಯಿಂದ ನೋಡ್ತಾರೆ, ಕೆಲವರು ಭಕ್ತಿಯಿಂದ ನೋಡ್ತಾ ಇದ್ದಾರೆ. ಅವರವರ ದೃಷ್ಟಿ, ಅವರವರ ಭಾವ. ಆದರೆ ಇದೊಂದು ಅದ್ಭುತ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಂತ ಒಂದು ಅದ್ಭುತ ಮಹಾಕುಂಭಮೇಳ ನಮ್ಮ ಕಾಲಘಟ್ಟದಲ್ಲಿ ನಡೀತಾ ಇದೆ ಅನ್ನೋದು ನಮ್ಮ ಭಾಗ್ಯ. ಯಾಕಂದರೆ ನಮ್ಮ ಹಿಂದೆ ಈಗ ನೂರ ನಲವತ್ನಾಲ್ಕು ವರ್ಷ ಹಿಂದಿದ್ದವರಿಗೂ ಕೂಡ ಈ ಅವಕಾಶ ಸಿಕ್ಕಿಲ್ಲ, ಇನ್ನು ಮುಂದೆ ಇರುವವರಿಗೂ ಕೂಡ ಈ ಅವಕಾಶ ಸಿಕ್ಕೋದಿಲ್ಲ. ಈ ಒಂದು ವಿಶಿಷ್ಟವಾದಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ, ಇಂಥ ಮಹಾಕುಂಭಮೇಳಕ್ಕೆ ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೀವಿ ಅನ್ನೋದು ಒಂದು ಅತ್ಯಂತ ಶ್ರದ್ಧೇಯವಾದ ವಿಷಯ. ಆ ನಿಟ್ಟಿನಲ್ಲಿ ಇಡೀ ಭಾರತದ ಜನತೆ ಮತ್ತು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜನತೆ ಈ ಒಂದು ದೃಷ್ಟಿಕೋನದಿಂದ ಅದೃಷ್ಟವಂತರು, ಭಾಗ್ಯವಂತರು. ಪ್ರತಿಯೊಬ್ಬರು ಕೂಡ ಆ ಒಂದು ಕುಂಭ ಮಹಾಕುಂಭ ಮೇಳವನ್ನು ಸಾಧ್ಯವಾದರೆ ಅಲ್ಲಿ ಹೋಗಿ, ಇಲ್ಲದೇ ಇದ್ದರೆ ಮಾಧ್ಯಮಗಳಲ್ಲಿ ಹರಿದು ಬರ್ತಾ ಇರ್ತಕ್ಕಂತಹ ಅದರ ದೃಶ್ಯಗಳನ್ನು ನೋಡಿ ಸಂತೋಷ ಪಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಆಶಿಸ್ತೇವೆ.